Siddaramaiah ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಸಚಿವ ಸಂಪುಟದ ಸಚಿವರುಗಳು ಬರ್ತಾರೆ. ಈ ತಾಲೂಕಿಗೆ, ಸಾಲಿಗ್ರಾಮ ತಾಲೂಕಿಗೆ ಎಷ್ಟು ಅನುದಾನ ತೋರಿಸಿ ತಂದಿದ್ದೀವಿ ಅಂತ ನಮ್ಮ ಶಾಸಕರು ತೋರಿಸಲಿಕ್ಕೆ ಕರೆದಿದ್ದಾರೆ. ಈ ಸರ್ಕಾರ ಎಷ್ಟು ಅನುದಾನ ಕೊಟ್ಟಿದ್ದೀನಿ ಈ ತಾಲೂಕಿಗೆ ಅಂತೇಳಿ ಒಂದು ಜನರಿಗೆ ತಿಳಿಸ್ಲಿಕ್ಕೆ ಬರ್ತಿದೆ ಸರ್ಕಾರ. ಮಿನಿಮಮ್ ನಾನೂರಿಂದ ಐನೂರು ಕೋಟಿ ಈ ಎರಡು ತಾಲೂಕುಗಳಿಗೆ ಕೊಟ್ಟಿರ್ಬೋದು ನಮ್ಮ ಸರ್ಕಾರ. ಜೊತೆಗೆ ಈ ಐದು ಗ್ಯಾರಂಟಿಗಳಿದೆಯಲ್ಲ, ಆ ಗ್ಯಾರಂಟಿಗಳು ಅನುದಾನ ಹಾಕೊಂಡ್ರೆ ಎಷ್ಟಾಗ್ಬೋದು? ಇದ್ರ ದುಪ್ಪಟ್ಟು ಆಗ್ತದೆ, ದುಪ್ಪಟ್ಟು. ಆದ್ರೆ ಈ ಬಿಟ್ಟಿ ಭಾಗ್ಯಗಳನ್ನ ನಿಲ್ಸಿದ್ರೆ ಅವತ್ತಿನ ದಿನ ತಗೋತಿರಲ್ಲ, ಅವ್ರು ಟೀಕೆ ಮಾಡ್ತಾರೆ, ಬತ್ತಿತ್ತು ನಿಲ್ಲಿಸ್ಬಿಟ್ರಲ್ಲಪ್ಪ, ಇವತ್ತು ಯಾರು ಮಾತಾಡ್ತಾರ ಅಂತ ನಾವು ಅನ್ಕೋತಾ ಇದೀವಿ. ಅವತ್ತು ಆ ದಿನ ನಿಜ ಹೇಳ್ತೀನಿ, ಈ ಯಾರ ಭಾಗ್ಯಗಳು ತಗೋತಾ ಇದಾರೆ ಅವರೆಲ್ಲ ಹೊಟ್ಟೆ ಹೋಗ್ತಾರೆ, ನೋವು ನೋವು ಪಡ್ತಾರೆ, ಬೇಕಿತ್ತು ಭಾಗ್ಯ. ಆಗ ವಿರೋಧ ಪಕ್ಷ ಇವತ್ತೇನ್ ಮಾಡ್ತಾ ಇದಾರೆ ಅವುಗಳು ಮುಗಿತಾರೆ. ಆಯ್ತು, ಮಾಡಿದ್ರು ಸಾಹೇಬ್ರ ಬಗ್ಗೆ, ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ, ಸರ್ಕಾರದ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ಅಂತೇಳಿ ಮಾಡಿದ್ರು. ಜನಾಕ್ರೋಶ ಯಾತ್ರೆ ಮಾಡಿದ್ರು, ಇನ್ನೊಂದು ಪಾರ್ಟಿ ಬಂದು ಯಾತ್ರೆ ಮಾಡಿದ್ರು. ಯಾರು ಜನ ಸ್ಪಂದನೆ ಮಾಡಿದ್ರು ಅವ್ರಿಗೆ ತಿರಸ್ಕಾರ ಮಾಡಿದ್ರು. ಜನಗಳು ಪರನೆ ಹೋಗ್ಲಿಲ್ಲ, ನಿಂತ್ಕೊಳ್ಳಿಲ್ಲ, ಅವ್ರಿಗೆ ಚೀಮಾರಿ ಆಯ್ತು, ಚೀಮಾರಿ ಆಯ್ತು. ಆಯ್ತು, ಇವತ್ತಿನ ಸಭೆ ಪೂರ್ವಭಾವಿ ಸಭೆ, ನಾವು ಎಲ್ಲ ಒಗ್ಗಟ್ಟಾಗಿ ಇಪ್ಪತ್ತ ಮೂರನೇ ತಾರೀಕು ಎರಡು ತಾಲೂಕಿನಿಂದ ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನನ ಕರ್ಕೊಂಡ್ಬಂದು ನಮ್ಮ ಶಕ್ತಿನ ಪ್ರದರ್ಶನ ಮಾಡ್ಬೇಕಾಗ್ತದೆ. ಈ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಎಲ್ಲ ಸಚಿವರಿಗೆ ನಾವು ನಮ್ಮ ಶಕ್ತಿನ ತೋರಿಸ್ಬೇಕಾಗ್ತದೆ. ಈ ತಾಲೂಕು ಮತ್ತೊಮ್ಮೆ ನಮ್ಮ ಶಾಸಕರು ಇದ್ದೇ ಇದೀವಿ, ಮುಂದೆನೂ ಇರ್ತೀವಿ ಅನ್ನೋದನ್ನ ತೋರಿಸ್ಬೇಕಾಗ್ತದೆ. ನಾವೆಲ್ಲರೂ ಇಲ್ಲೇ ಇರ್ತೀವಿ ಅಂತ ಅಂದ್ರೆ ಈ ಕಾರ್ಯಕರ್ತರು ಹೇಳಿದ್ರಣ್ಣ, ಯಾರು ಸಣ್ಣ ಪುಟ್ಟ ಬೇಜಾರು ಮಾಡ್ತಾರೆ, ಬೇಜಾರು ಮಾಡ್ಕೊಂಡ್ರೆ ಯಾರು ಬಿಟ್ಟೋಗೋರಿಲ್ಲ. ರವಿಶಂಕರ್ನ, ಕಾಂಗ್ರೆಸ್ನ, ಈ ದೊಡ್ಡಸ್ವಾಮಿಗೌಡರನ್ನ ನಾವ್ಯಾರು ಬಿಟ್ಟು ಹೋಗೋರಿಲ್ಲ ಈ ತಾಲೂಕಲ್ಲಿ, ಎಲ್ಲ ಪರವಾಗಿರ್ತಾರೆ. ಇರ್ತದೆ ಮನೆ ಅಂದ್ಮೇಲೆ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ, ಏನ್ ಮಾಡಕ್ಕಾಯ್ತನ? ಒಂದಿನ ಐದ್ ಜನ ಇದ್ದೀವಿ ನಮ್ಮ ಕುಟುಂಬದಲ್ಲಿ, ನಮ್ಮ ಮನೇಲಿ ಸಮಸ್ಯೆ ಹಂಗೆ ಇದ್ದೇ ಇರ್ತದೆ, ಏನು ಮಾಡಕ್ಕೆ ಆಗಲ್ಲ. ಹಾಗೆ ಇಪ್ಪತ್ತ ಮೂರನೇ ತಾರೀಕು ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತ ಬಂಧುಗಳನ್ನ, ಜನರನ್ನ, ಕಾರ್ಯಕರ್ತ.
ನಿಟ್ಟಲ್ಲಿ ಕೆಲಸ ಮಾಡೋಣ. ಹಾಗೆ ಮುಂದೆನೂ ಕೂಡ ನಮ್ಮ ಶಾಸಕರು ಸಚಿವರಾದ ಗಂಟ ನಮ್ಮ ಹೋರಾಟ ಖಂಡಿತವಾಗಿ ಎಲ್ಲ ಕಾರ್ಯಕರ್ತರು ಕೊಡಿರಿ. ಹಾಗೆ ಏನಪ್ಪಾ ಅಂತಂದ್ರೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಜನಕ್ಕೆ ಒಳ್ಳೇದು ಮಾಡೋಂಥ ಕೆಲಸ ಮಾಡಬೇಕು. ಪ್ರತಿ ಮನೆಗೂ ಕೆಲಸ ಮಾಡೋಕ್ಕಾಗ್ತದ? ಆಗಲ್ಲ. ಸಮಾಜಗಳನ್ನ ಮೇಲೆತ್ತೋ ನಿಟ್ಟಲ್ಲಿ ಕೆಲಸ ಮಾಡಬೇಕು. ಒಂದು ಊರಿಗೆ ಒಂದು ಏರಿಗೆ ಒಂದು ಟ್ಯಾಂಕ್ ಕಟ್ಟಿಸ್ಬೋದು, ಮನೆಗೆ ಒಂದು ತೊಟ್ಟಿ ಹಾಕ್ಸೋದು ಆಯ್ಕಿಲ್ಲ. ಜನ ನಾವು ನನ್ಗೆ ಯಾಕೆ ನನ್ಗೆ ಇಲ್ಲ ಅಂತ ಕಷ್ಟ ಇರಲಿ. ಬಟ್ ನಮ್ಮ ಸರ್ಕಾರ ಇಡೀ ಜನಕ್ಕೆ ಮನೆ ಮನೆಗೆ ಮಾಡ್ಬಿಟ್ಟೈತೆ, ನಾವು ನೆನ್ಸ್ಕೋಬೇಕು. ಹಾಗಾಗಿ ಹಾಗಾಗಿ ಎಲ್ಲ ಒಗ್ಗಟ್ಟಾಗಿ ಇಪ್ಪತ್ಮೂರನೇ ತಾರೀಕು ಬಂದು ಕೆಲಸ ಮಾಡೋಣ, ಜನಗಳು ಕರ್ಕೊ ಕರ್ಕೊಂಬರೋಣ. ನಾವು ಕೂಡ ಪುರಸಭೆ ವ್ಯಾಪ್ತಿಯಿಂದ ನಾವೇನೇನು ಮಾಡಬೇಕು ನಾವೆಲ್ಲ ಕೆಲಸ ಮಾಡ್ತಿದ್ವಿ. ಸಾಹೇಬರು ಬರೋದ್ರಿಂದ ಪ್ರತಿ ರೋಡ್ನು ನೀಟ್ ನೀಟ್ ಮಾಡಿದ್ವಿ, ಝೀರೋ ಟ್ರಾಫಿಕ್ ಮಾಡಲಿಕ್ಕೆ ಮಾಡಿದೀವಿ. ಹಾಗೆ ಪ್ರತಿ ನಮ್ಮ ಇಪ್ಪತ್ತ ಮೂರು ವಾರ್ಡ್ನಲ್ಲಿ ಎಲ್ಲ ನಮ್ಮ ಹದಿನಾಲ್ಕು ಜನ ಸದಸ್ಯರುಗಳನ್ನ ಒಗ್ಗೂಡಿಸಿ, ಇನ್ನು ಇನ್ನು ಸೋತಂತ ಸದಸ್ಯರುಗಳನ್ನ ಕರ್ಕೊಂಡು, ನಮ್ಮ ಕಾರ್ಯಕರ್ತರುಗಳನ್ನ ಕರ್ಕೊಂಡು ಒಗ್ಗಟ್ಟಾಗಿ ನಮ್ಮ ಟೌನ್ ವ್ಯಾಪ್ತಿಯಲ್ಲಿ ಜನ ಕರೆತರಂತ ಕೆಲಸ ಮಾಡ್ತೀವಿ. ನಂಗೆ ಮಾತಾಡಲಿಕ್ಕೆ ಅವಕಾಶ.